ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡುವವರು ಪ್ರತಿ ಬಾರಿ ಕಂಪನಿಗಳನ್ನ ಬದಲಾಯಿಸಿದಾಗಲೂ ತಮ್ಮ PF ಖಾತೆಯನ್ನ ವರ್ಗಾಯಿಸುವಲ್ಲಿ ತೊಂದರೆಯನ್ನ ಎದುರಿಸ್ತಾರೆ. ಆದ್ರೀಗ ಈ ತೊಂದರೆಗಳನ್ನ ತಡೆಯುವುದಕ್ಕೆ ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಅಂದ್ರೆ PF ಖಾತೆ ವರ್ಗಾವಣೆಯನ್ನ ಮತ್ತಷ್ಟು ಸುಲಭಗೊಳಿಸಿದೆ. ಕೋಟ್ಯಂತರ PF ಖಾತೆದಾರರಿಗೆ ಗುಡ್ ನ್ಯೂಸ್. ಈ ಮಹತ್ವದ ಬದಲಾವಣೆಯಿಂದ ಭರ್ಜರಿ ಲಾಭ. ಭವಿಷ್ಯ ನಿಧಿ ವರ್ಗಾವಣೆಯನ್ನ ಸುಗಮಗೊಳಿಸುವ ಉದ್ದೇಶದಿಂದ IPFO form 13ರಲ್ಲಿ ಪ್ರಮುಖ ಬದಲಾವಣೆಗಳನ್ನ ಮಾಡಿದೆ. ಈ ನಿರ್ಧಾರವು ಸುಮಾರು 1.25 ಕೋಟಿ ಸದಸ್ಯರಿಗೆ ಪ್ರಯೋಜನವನ್ನ ನೀಡುತ್ತೆ. ಹೆಚ್ಚಿನ ವರ್ಗಾವಣೆ ವಿಷಯಗಳಲ್ಲಿ ಉದ್ಯೋಗದಾತರ ಅನುಮೋದನೆ ಪಡೆಯುವ ಅಗತ್ಯವನ್ನ ಸಂಸ್ಥೆಯು ತೆಗೆದುಹಾಕಿದೆ. PF ಖಾತೆ ನಿರ್ವಹಣೆಯನ್ನ ಹೆಚ್ಚು ಬಳಕೆದಾರ ಸ್ನೇಹಿಯನ್ನಾಗಿ ಮಾಡುವ ಸಂದರ್ಭದಲ್ಲಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ನೀವು ಹೊಸ ಕಂಪನಿಯನ್ನ ಅನುಮೋದಿಸಿದ್ರೆ ಹಳೆಯ ಕಂಪನಿಯ PF ಖಾತೆಯನ್ನ ಸ್ವಯಂಚಾಲಿತವಾಗಿ ವರ್ಗಾಯಿಸಲಾಗುತ್ತೆ. ಈ ನಿರ್ಧಾರವು PF ವರ್ಗಾವಣೆಗೆ ತೆಗೆದುಕೊಳ್ಳುವ ಸಮಯವನ್ನ ಗಮನಾರ್ಹವಾಗಿ ಕಡಿಮೆ ಮಾಡುತ್ತೆ. ಈ ಹಿಂದೆ PF balance ವರ್ಗಾಯಿಸಲು ಮೂಲ ಮತ್ತು ಗಮ್ಯಸ್ಥಾನ EPFO ಕಚೇರಿಗಳ ನಡುವೆ ಸಮನ್ವಯ ಅಗತ್ಯವಿತ್ತು. ಇದು ತುಂಬಾ ಸಮಯ ತೆಗೆದುಕೊಳ್ಳುತ್ತೆ. ಹೊಸ ನಿಯಮಗಳ ಪ್ರಕಾರ ಮೂಲ ಕಚೇರಿಯ ವರ್ಗಾವಣೆ ಹಕ್ಕನ್ನ ಅನುಮೋದಿಸಿದ ನಂತರ ಸದಸ್ಯರ ಹಳೆಯ PF ಖಾತೆಯ ಗಮ್ಯಸ್ಥಾನ ಕಚೇರಿಯೊಂದಿಗೆ ವಿಲೀನಗೊಳ್ಳುತ್ತೆ. ಇದು ಸಂಸ್ಕರಣಾ ಸಮಯವನ್ನ ಕಡಿಮೆ ಮಾಡುತ್ತೆ. ಅದೇ ರೀತಿ ಮತ್ತೊಂದು ಪ್ರಮುಖ ಬದಲಾವಣೆಯನ್ನ ಸಹ ಮಾಡಲಾಗಿದೆ. PF ಉಳಿತಾಯವನ್ನ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ತೆರಿಗೆಗೆ ಒಳಪಡುತ್ತೆ, ಎರಡನೆಯದು ತೆರಿಗೆಗಳನ್ನ ವಿಧಿಸದಿರೋದು. ಈ ಬದಲಾವಣೆಯು ಬಡ್ಡಿ ಆದಾಯದ ಮೇಲೆ ನಿಖರವಾದ TDS ಕಡಿತಗಳನ್ನ ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಇದರ ಜೊತೆಗೆ EPFO ಮತ್ತೊಂದು ವೈಶಿಷ್ಟ್ಯವನ್ನ ತಂದಿದೆ. ಆಧಾರ್ ಜೋಡಣೆಯ ಅಗತ್ಯವಿಲ್ಲದೆ ಉದ್ಯೋಗಿಗಳಿಗೆ ಬಲ್ಕ್ ಜನರೇಷನ್ ಸಾರ್ವತ್ರಿಕ ಖಾತೆ ಸಂಖ್ಯೆಗಳನ್ನ ಅಂದ್ರೆ UAN ರಚಿಸಬಹುದು. ಇದು ಕಂಪನಿ ಮಾಲೀಕರಿಗೆ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಆದ್ರೆ ವಂಚನೆಯನ್ನ ತಡೆಗಟ್ಟುವುದಕ್ಕೆ ಆರಂಭದಲ್ಲಿ UANಗಳನ್ನ ಸ್ಥಗಿತಗೊಳಿಸಲಾಗುತ್ತೆ. ಇವುಗಳನ್ನ ಆಧಾರ್ನೊಂದಿಗೆ ಲಿಂಕ್ ಮಾಡಿದ ನಂತರವೇ ಸಕ್ರಿಯಗೊಳಿಸಲಾಗುತ್ತೆ. Desk bureau, Zee Kannada news.